ಶಾಪಗ್ರಸ್ತೆ ಇದು ಆರನೇ ಭಾಗ. ಇದೊಂದು ಕ್ಯೂಟ್ ಲವ್ ಸ್ಟೋರಿ. ಡಾಕ್ಟರ್ ಮತ್ತು ಪೇಷಂಟ್ ನಡುವೆ ನಡೆಯುವ ವಿಭಿನ್ನ ಪ್ರೇಮ ಕತೆ. ಇದು ಮುಂದುವರೆದ ಭಾಗ. ತಕ್ಷಿಲ್ನನ್ನು ಹಿಡಿದು ಮಂಚಕ್ಕೆ ಕಟ್ಟಿ ಹಾಕಿದ ನಂತರ ಕೋಣೆಯ ಪರಿಸ್ಥಿತಿ ನೋಡಿದಾಗ ಭಯಪಟ್ಟರು. ಪ್ರತಿಯೊಂದು ವಸ್ತುವು ಚೆಲ್ಲಾಪಿಲ್ಲಿಯಾಗಿ ಸುತ್ತಲೂ ಹರಡಿದ್ದವು. ಕೆಲವಂತೂ ತಕ್ಷಿಲ್ನ ದಯೆಯಿಂದ ಸಂಪೂರ್ಣ ಒಡೆದು ಹೋಗಿದ್ದವು. ಅವನ ಈ ಅವಾಂತರ ನೋಡಿ ಇಬ್ಬರಿಗೂ ಭಯವಾಯಿತು. ರೇಖಾ, ಈಗ ಇವನಿಗೆ ಏನು ಮಾಡೋಣ ಎಂದು ಕೇಳುತ್ತಿರುವಾಗಲೇ ರಾಕೇಶ್ ಮತ್ತು ರೇಖಾ ಇಬ್ಬರು ತಕ್ಷಿಲ್ ನಡೆಗೆ ನೋಡಿದಾಗ ತಕ್ಷಿಲ್ ತನ್ನ ಕಟ್ಟುಗಳನ್ನು ಬಿಡಿಸಿಕೊಳ್ಳುವ ಪ್ರಯತ್ನದಲ್ಲಿದ್ದ. ಕೈಗಳನ್ನು ಮನಬಂದಂತೆ ಎಳೆದಾಡುತ್ತಿರುವಾಗ ಕೈ ಚರ್ಮ ಕಿತ್ತು ರಕ್ತ ಸೋರತೊಡಗಿತು. ಆದರೂ ಬಿಡದೆ ಕಟ್ಟುಗಳನ್ನು ಎಳೆದಾಡುತ್ತಾ ಹುಚ್ಚನಂತೆ ಅರಚತೊಡಗಿದ್ದ. ರಾಕೇಶ್, ತಕ್ಷು ಸುಮ್ಮನಿರೋ, ಯಾಕೋ ಈಗ ಅರ್ಚುತ್ತಿದ್ದೀಯಾ ಎಂದಾಗ ಅವನ ಅಟ್ಟಹಾಸ ಇನ್ನಷ್ಟು ಹೆಚ್ಚಾಯಿತು. ರಾಕೇಶ್ ಅವರು ಹತ್ತಿರ ಹೋಗಲು ನೋಡಿದಾಗ ರೇಖಾ ಅವರು ಸನ್ನೆಯಲ್ಲೇ ಬೇಡ ಎಂದರು. ರಾಕೇಶ್ ರೇಖಾ ಅವರ ಕೈ ಹಿಡಿದು ಸ್ವಲ್ಪ ದೂರ ಕರೆದುಕೊಂಡು ಹೋಗಿ, ಇವನು ಸರಿಯಾಗಿದ್ದರೆ ಮಾತ್ರ ನಮಗೆ ಎಲ್ಲ ಸಿಗೋದು. ಇವನು ಒಂದು ವೇಳೆ ಸತ್ತು ಹೋದರೆ ಅಥವಾ ಹೀಗೆ ಹುಚ್ಚನಾಗಿ ಆಸ್ಪತ್ರೆ ಸೇರಿದ್ರೆ ನಮಗೆ ಅಪಾಯ, ತಿಳಿತಾ? ಇವನು ಸಂಪೂರ್ಣ ಸರಿನೂ ಹೋಗಬಾರದು, ಹಾಗಂತ ಹುಚ್ಚನೂ ಆಗಬಾರದು ಎಂದಾಗ ಸರಿ ಎಂದು ತಲೆಯಾಡಿಸಿದರು. ರಾಕೇಶ್ ಅವರು ತಕ್ಷಿಲ್ನ ಕಟ್ಟು ಬಿಚ್ಚಲು ಮುಂದಾದರು. ಕಟ್ಟು ಬಿಚ್ಚುತ್ತಲೇ ತಕ್ಷಿಲ್ ಓಡಿ ಹೋಗಲು ನೋಡಿದಾಗ ಅವನನ್ನು ಹಿಡಿದುಕೊಂಡು, ನೋಡು ತಕ್ಷು, ನಿನ್ನ ಕೈಗೆ ಗಾಯ ಆಗಿದೆ, ನಡಿ ಮೊದಲು ಆಸ್ಪತ್ರೆಗೆ ಹೋಗೋಣ, ನಂತರ ನಿನಗೆ ಎಲ್ಲಿ ಬೇಕೋ ಅಲ್ಲಿ ಹೋಗುವಂತೆ ಎಂದಾಗ ತಕ್ಷಿಲ್ಗೆ ಆಸ್ಪತ್ರೆ ಎಂಬ ಶಬ್ದ ಅಪ್ಯಾಯವಾಗಿತ್ತು. ಅಲ್ಲಿಯೇ ಅಲ್ವಾ ಋಗ್ವಿಜ ಅವನನ್ನು ಭೇಟಿ ಮಾಡಿದ್ದು, ಹಾಗಾಗಿ ಕೂಡಲೇ ಒಪ್ಪಿದ. ಶಾಂತನಾಗಿ ಅವರ ಹಿಂದೆ ಹೊರಟ. ರಾಕೇಶ್ ರೇಖಾ ಇಬ್ಬರೂ ಅವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಬಂದು ಡಾಕ್ಟರ್ಗೆ ಇರುವ ಪರಿಸ್ಥಿತಿ ವಿವರಿಸಿದರು. ಆದರೆ ತಮಗೆ ತೋಚಿದಂತೆ ಹೇಳಿ ಹೇಗಾದರೂ ಮಾಡಿ ಅವನು ಶಾಂತನಾಗಿ ಇರುವಂತೆ ಮಾಡಲು ತಿಳಿಸಿದರು. ಆಸ್ಪತ್ರೆಗೆ ಬಂದ ನಂತರ ತಕ್ಷಿಲ್ಗೆ ಋಗ್ವಿಜ ಕಾಣಿಸದೆ ಹೋದಾಗ ಮತ್ತೆ ವ್ಯಾಘ್ರನಾದ. ಸಿಕ್ಕ ಸಿಕ್ಕ ವಸ್ತುಗಳನ್ನು ಎತ್ತಿ ಬಿಸಾಕಿ ಋಗ್ವಿಜ ಋಗ್ವಿಜ ಎಂದು ಸತತವಾಗಿ ಬಡಬಡಿಸುತ್ತಿದ್ದ. ಅವನನ್ನು ಶಾಂತಗೊಳಿಸಲಾಗದೆ ಡಾಕ್ಟರ್ ಇಂಜೆಕ್ಷನ್ ಕೊಟ್ಟು ಮಲಗಿಸಿದರು. ಅವನ ಪರಿಸ್ಥಿತಿ ಬಹಳವೇ ಕರುಣಾಜನಕವಾಗಿತ್ತು. ಡಾಕ್ಟರ್, ನೋಡಿ, ಇವನು ಸ್ವಲ್ಪ ಮಟ್ಟಿಗಾದರೂ ಸರಿ ಹೋಗಬೇಕು ಅಂದರೆ ಮೊದಲು ಅವನು ಬಡಬಡಿಸ್ತಿರೋ ಹೆಸರಿನವರನ್ನು ಕರೆಸಿ ಎಂದರು. ಒಂದು ದಿನ ಪೂರ್ತಿ ಕಳೆದರೂ ತಕ್ಷಿಲ್ ಹಾಗೆಯೇ ಇದ್ದ. ಋಗ್ವಿಜಳ ಜಪ ಮಾತ್ರ ನಿಲ್ಲಿಸಲಿಲ್ಲ. ಊಟ, ತಿಂಡಿ, ನೀರು ಎಲ್ಲವನ್ನೂ ಚೆಲ್ಲಿ ಬಿಸಾಡಿ ಋಗ್ವಿಜ ಬೇಕೇ ಬೇಕು ಎಂದು ಹಠ ಹಿಡಿದ. ಅವನ ಈ ಅವಾಂತರ ನೋಡಿ ಭಯಪಟ್ಟ ಡಾಕ್ಟರ್ ಆದಷ್ಟು ಬೇಗ ಋಗ್ವಿಜಾನ ಕರೆದುಕೊಂಡು ಬರಲು ತಿಳಿಸಿದರು. ರೇಖಾ, ಈಗೇನ್ರಿ ಮಾಡೋದು? ಇವನೊಬ್ಬ ಅವಳೇ ಬೇಕು ಅಂತ ಹಠ ಹಿಡಿದಿದ್ದಾನೆ, ಅವಳನ್ನು ದೂರ ಮಾಡಬೇಕಂತಾನೆ ನಿನ್ನೆ ಇಷ್ಟೆಲ್ಲ ನಾವು ಮಾಡಿದ್ವಿ. ಈಗ ಮತ್ತೆ ಹೋಗಿ ಅವಳನ್ನು ಹೇಗೆ ಕರೆದುಕೊಂಡು ಬರೋದು? ಈಗ ಅವಳ ಅಪ್ಪ ಅಮ್ಮ ಒಪ್ತಾರಾ ಎಂದು ಕೇಳಿದರು ಅನುಮಾನದಿಂದ.
ರಾಕೇಶ್, ಹಾಂ, ಏನು ಮಾಡೋದು ರೇಖಾ, ಕಾರ್ಯವಾಸಿ ಕತ್ತೆಕಾಲು ಅಂತಾರಲ್ಲ ಹಾಗೆ. ನಡಿ ಹೋಗಿ ಮಾತಾಡಿ ನೋಡೋಣ ಎಂದರು. ನೆನ್ನೆ ಅಷ್ಟೆಲ್ಲ ಕಟುವಾಗಿ ಮಾತಾಡಿದ್ದೀವಿ, ಅವಮಾನ ಮಾಡಿ ಬಂದಿದ್ದೀವಿ, ಈಗ ಹೆಂಗ್ರಿ ಅವರ ಮುಂದೆ ನಿಂತು ಮಗಳನ್ನು ನಮ್ಮ ಜೊತೆ ಕಳಿಸಿ ಅನ್ನೋದು? ಪ್ರಯತ್ನ ಮಾಡೋಣ ನಡಿ, ಇಲ್ಲಾಂದರೆ ಒತ್ತಾಯವಾಗಿ ಕರ್ಕೊಂಡು ಬರೋದು. ಅವಳಪ್ಪ ಸುಮ್ಮನೆ ಇರಬೇಕಲ್ಲ. ಅದೆಲ್ಲ ಯೋಚನೆ ಮಾಡುವಷ್ಟು ಟೈಮಿಲ್ಲ ರೇಖಾ, ನಡಿ, ಅಲ್ಲಿ ಹೋದ ಮೇಲೆ ಸಂದರ್ಭ ಹೆಂಗೆ ಬರುತ್ತೋ ಹಂಗೆ ಮಾಡಿದ್ರಾಯ್ತು ಎಂದಾಗ ಇಬ್ಬರು ಋಗ್ವಿಜ ಮನೆಯ ಕಡೆಗೆ ಹೊರಟರು. ಈತ ಋಗ್ವಿಜಳಿಗೆ ಜ್ವರ ಏರಿತ್ತು, ಧ್ವನಿ ಕ್ಷೀಣಿಸಿ ಹೋಗಿತ್ತು. ಊಟ ತಿಂಡಿ ಏನೂ ಸೇರದೆ ಮನದಲ್ಲೇ ಕೊರಗುತ್ತಿದ್ದಳು. ಅವಳ ಸ್ಥಿತಿ ಚಿಂತಾಜನಕವಾಗಿತ್ತು. ಇತ್ತ ಹೆತ್ತವರ ಸಾಂತ್ವನವಿಲ್ಲದೆ, ಪ್ರೀತಿಸಿದವನ ಪ್ರೀತಿಯ ಆಸರೆ ಇಲ್ಲದೆ ಕಡಿದು ಬಿದ್ದ ಬಳ್ಳಿಯಂತಾಗಿದ್ದಳು. ಮಗಳ ಸ್ಥಿತಿ ಹೀಗಿದ್ದರೂ ಸುಕುಮಾರ್ ಕರಗದೆ ತಮ್ಮ ಸ್ನೇಹಿತರ ಮಗನ ಜೊತೆಗೆ ನಿಶ್ಚಿತಾರ್ಥ ಎಂದು ನಿರ್ಧರಿಸಿದರು. ಅದಕ್ಕೆ ಬೇಕಾದ ತಯಾರಿಯೆಲ್ಲ ಮಾಡಲು ಓಡಾಡುತ್ತಿದ್ದರು. ಸುಕನ್ಯಾ ಸಹ ಗಂಡನೆದುರು ಏನೊಂದು ಮಾತನಾಡಲು ಆಗದೆ ಒಳಗೊಳಗೆ ಕೊರಗುತ್ತಿದ್ದರು. ಸುಕುಮಾರ್ ಎಲ್ಲೋ ಹೊರಗಡೆ ಹೋದಾಗ ರಾಕೇಶ್ ರೇಖಾ ಇಬ್ಬರು ಮನೆಯೊಳಗೆ ಬಂದರು. ಸುಕನ್ಯಾ ಅವರನ್ನು ನೋಡಿದ್ದೇ ತಡ, ನೀವಾ, ಮತ್ತೇಕೆ ಇಲ್ಲಿಗೆ ಬಂದ್ರಿ? ಇನ್ನೂ ಏನಾದರೂ ಬಾಕಿ ಇತ್ತ ಅನ್ನೋದು? ಮಾನ ಮರ್ಯಾದೆ ಬೇಡವಾ ನಿಮಗೆ? ಅಲ್ಲ, ಒಂದು ಹೆಣ್ಣು ಮಗುನ ಅಷ್ಟೆಲ್ಲ ಹೀನಮಾನವಾಗಿ ಬೈದ್ರಲ್ಲ, ನಿಮ್ಮ ಮಗನನ್ನು ಇದರ ಬಗ್ಗೆ ವಿಚಾರಿಸಬೇಕು ಅಂತ ಅನ್ನಿಸ್ಲಿಲ್ವಾ? ಈಗ ಯಾವ ಮುಖ ಇಟ್ಕೊಂಡು ಇಲ್ಲಿವರೆಗೂ ಬಂದ್ರಿ? ಹೊರಡಿ ಆಚೆ ಎಂದರು ಕೋಪದಿಂದ. ರೇಖಾ ರಾಕೇಶ್ ಒಬ್ಬರನ್ನೊಬ್ಬರು ನೋಡಿಕೊಂಡು, ರೇಖಾ ದಯವಿಟ್ಟು ನಮ್ಮ ಕ್ಷಮಿಸಿ, ಏನೋ ತಿಳಿಯದೆ ತಪ್ಪು ಮಾಡಿದ್ವಿ, ಆವೇಶದಲ್ಲಿ ಏನೇನೋ ಮಾತಾಡಿದ್ವಿ. ಈಗ ನಮಗೆ ನಮ್ಮ ತಪ್ಪಿನ ಅರಿವಾಗಿದೆ. ದಯವಿಟ್ಟು ನಿಮ್ಮ ಮಗಳನ್ನು ನಮ್ಮ ಜೊತೆ ಕಳುಹಿಸಿಕೊಡಿ, ನಮ್ಮ ಮಗನ ಪರಿಸ್ಥಿತಿ ನಮ್ಮಿಂದ ನೋಡೋಕ್ಕಾಗ್ತಿಲ್ಲ ಎಂದರು. ರಾಕೇಶ್, ಹೌದಮ್ಮ, ನಮ್ಮನ್ನು ಕ್ಷಮಿಸಿ, ಈಗ ನಮ್ಮ ಮಗನ ಪ್ರಾಣ ಉಳಿಸೋದು ನಿಮ್ಮ ಮಗಳ ಕೈಯಲ್ಲಿದೆ ಎಂದು ಕೈ ಮುಗಿದರು. ಸುಕನ್ಯಾ ಅವರಿಗೆ ಇನ್ನಷ್ಟು ಕೋಪ ಬಂದು, ನಿಮ್ಮ ಮಗನಿಗಾಗಿ ನಮ್ಮ ಮಗಳನ್ನು ಬಲಿ ಕೊಡಬೇಕಾ? ಥೂ, ನಿಮ್ಮ ಯೋಗ್ಯತೆಗಿಷ್ಟು. ನಿಮ್ಮ ಸ್ವಾರ್ಥಕ್ಕಾಗಿ ಏನು ಬೇಕಾದರೂ ಮಾಡೋಕೆ ತಯಾರಾಗಿರ್ತೀರಲ್ವಾ? ಆದರೆ ನಮ್ಮ ಮಗಳ ಪರಿಸ್ಥಿತಿ ಏನಾಗಿರಬಹುದು ಅಂತ ಯೋಚನೆ ಮಾಡಿದ್ರೇನ್ರಿ ಎಂದವರೇ ರೇಖಾರತ್ತ ತಿರುಗಿ, ನಿನ್ನ ಗಂಡ ಏನೋ ಗಂಡಸು, ಅವನಿಗೆ ಅರ್ಥ ಆಗಲ್ಲ. ಆದರೆ ನೀನು ಒಬ್ಬ ಹೆಣ್ಣಾಗಿ ಅಷ್ಟು ಹೀನಾಯವಾಗಿ ಹೇಗೆ ಕಂಡೆ ನನ್ನ ಮಗಳನ್ನು? ಬೇರೆಯವರ ಹೆಣ್ಣು ಮಕ್ಕಳು ಅಂದರೆ ನಿಮಗೆ ಅಷ್ಟು ಸದರಾನಾ? ಛೀ, ಹೊರಟು ಹೋಗಿ ಇಲ್ಲಿಂದ ಎಂದು ಗುಡುಗಿದರು. ಎಷ್ಟೇ ಅಂಗಲಾಚಿ ಕೇಳಿದರೂ ಸುಕನ್ಯಾ ಒಪ್ಪದೇ ಇದ್ದುದು ನೋಡಿ ರಾಕೇಶ್ ದಡದಡನೆ ಮೆಟ್ಟಿಲು ಹತ್ತಿ ಋಗ್ವಿಜ ಇರಬಹುದಾದ ಕೋಣೆ ಹುಡುಕಲು ಮುಂದಾದರು. ಸುಕನ್ಯಾ ಮತ್ತಷ್ಟು ಕೋಪದಿಂದ, ಏ ನಿಲ್ಲೋ, ಯಾವನೋ ನೀನು? ನನ್ನ ಮನೆಯೊಳಗೆ ನುಗ್ಗಿ ಹಿಂಗೆಲ್ಲ ಓಡಾಡ್ತೀಯಲ್ಲ, ಎಷ್ಟೋ ಧೈರ್ಯ ನಿನಗೆ ಎಂದು ಗದರಿದರು. ರೇಖಾ ಸುಕನ್ಯರಿಗೆ, ಏ ನನ್ನ ಗಂಡನಿಗೆ ಹೀಗೆ ಮಾತಾಡ್ತೀಯಲ್ಲ, ನಿನಗೆಷ್ಟು ಧೈರ್ಯ, ಅದು ನನ್ನ ಮುಂದೇನೆ ಎಂದಾಗ, ಇದು ನನ್ನ ಮನೆ, ನಿನ್ನ ಗಂಡ ನುಗ್ಗಿ ಅವಾಂತರ ಮಾಡ್ತಿರೋದು ನನ್ನ ಮನೆಯಲ್ಲಿ. ನಿನಗೆ ನಿನ್ನ ಗಂಡನ ಕ್ಷೇಮ ಬೇಕಿದ್ರೆ ಮೊದಲು ಅವರನ್ನು ಕರೆದುಕೊಂಡು ತೊಲಗು ಎಂದರು.
ಅದಾಗಲೇ ರಾಕೇಶ್ ಋಗ್ವಿಜ ಇರುವ ಕೋಣೆ ಹುಡುಕಿಯಾಗಿತ್ತು. ಕೂಡಲೇ ಒಳಗೆ ಹೋಗಿ ಋಗ್ವಿಜ ಮಲಗಿದ್ದ ಸ್ಥಿತಿಯನ್ನೂ ಸಹ ಗಮನಿಸದೆ ನೇರವಾಗಿ ಅವಳ ಕೈ ಹಿಡಿದು ಎಳೆದುಕೊಂಡು ಹೊರಡಲು ನೋಡಿದಾಗ ಸುಕನ್ಯಾ ವ್ಯಾಘ್ರರಾಗಿ, ಏ ಬಿಡೋ ನನ್ನ ಮಗಳ ಕೈನ, ಎಷ್ಟೋ ಧೈರ್ಯ ನಿನಗೆ, ನನ್ನ ಮುಂದೆನೇ ನನ್ನ ಮಗಳನ್ನು ಎಳೆದುಕೊಂಡು ಹೋಗೋಕೆ ನೋಡ್ತೀಯಲ್ಲ, ಎಂತಹ ರಾಕ್ಷಸನೋ ನೀನು, ಆ ಮಗು ನಿತ್ರಾಣವಾಗಿ ಮಲಗಿದ್ದೂ ಸಹ ಕಣ್ಣಿಗೆ ಕಾಣಲ್ವಾ ಎಂದು ಗದರುತ್ತ ಮಗಳನ್ನು ಬಿಡಿಸಿಕೊಳ್ಳಲು ಮುಂದಾದರು. ರಾಕೇಶ್ ಸುಕನ್ಯರನ್ನು ಪಕ್ಕಕ್ಕೆ ಸರಿಸಿ ಋಗ್ವಿಜಳನ್ನು ಹಿಡಿದುಕೊಂಡು ಮುನ್ನುಗ್ಗಲು ನೋಡಿದಾಗ ಸುಕುಮಾರ್ ವೇಗವಾಗಿ ಬಂದವರೇ ರಾಕೇಶ್ನ ಕೈಯನ್ನು ಬಿರುಸಾಗಿ ಕಿತ್ತೆಸೆದು ಋಗ್ವಿಜಳ ಕೈ ಬಿಡಿಸಿ ಸುಕನ್ಯರಿಗೆ ಅವಳನ್ನು ಒಪ್ಪಿಸಿದರು. ಸುಕನ್ಯಾ, ನೀನು ಋಗ್ವಿಜಳನ್ನು ಒಳಗೆ ಕರೆದುಕೊಂಡು ಹೋಗು, ಹೋಗಿ ಬಾಗಿಲು ಹಾಕೋ, ನಾನಿವರನ್ನು ನೋಡ್ಕೋತೀನಿ ಎಂದರು. ಸುಕನ್ಯಾ ಮಗಳನ್ನು ತಮ್ಮ ಭುಜಕ್ಕೆ ಒರಗಿಸಿಕೊಂಡು ಒಳಗಡೆ ಹೋದರು. ಅವರನ್ನು ತಡೆಯಲು ಮುಂದಾದ ರಾಕೇಶ್ ಅವರಿಗೆ ಹಿಮವಂತ ಮುಂದೆ ಬಂದು ಸರಿಯಾಗಿ ತದುಕಿದ್ದ. ಸುಕುಮಾರ್ ತಡಮಾಡದೆ ಸೆಕ್ಯೂರಿಟಿ ಅವರನ್ನು ಕರೆದು ರೇಖಾ ರಾಕೇಶ್ ಇಬ್ಬರನ್ನೂ ಆಚೆ ನೂಕಿದರು. ಇಷ್ಟು ಅವಮಾನವಾದರೂ ರಾಕೇಶ್ಗೆ ಹೇಗಾದರೂ ಮಾಡಿ ಋಗ್ವಿಜಳನ್ನು ಕರೆದುಕೊಂಡು ಹೋಗಬೇಕು ಎಂದು ಹವಣಿಕೆ ಇತ್ತು. ಎಲ್ಲ ರೀತಿಯಲ್ಲೂ ಬಾಗಿಲು ಮುಚ್ಚಿದ ನಂತರ ಬೇರೆ ದಾರಿ ಕಾಣದೆ ರಾಕೇಶ್ ರೇಖಾ ಅಲ್ಲಿಂದ ಹೊರಟು ಹೋದರು. ಆಸ್ಪತ್ರೆಗೆ ಬಂದಾಗ ತಕ್ಷಿಲ್ ಇನ್ನಷ್ಟು ಸೊರಗಿ ಹೋಗಿದ್ದ. ಅವನು ಋಗ್ವಿಜಳ ಜಪ ಇನ್ನೂ ಹೆಚ್ಚಾಗಿತ್ತು. ರೇಖಾ, ಇಲ್ಲಿ ನೋಡಿ, ಇವನು ಇನ್ನೂ ಅವಳ ಜಪಾನೇ ಮಾಡ್ತಿದ್ದಾನೆ. ಅಲ್ಲಿ ನೋಡಿದ್ರೆ 2 ದಿನದಲ್ಲಿ ಅವಳ ನಿಶ್ಚಿತಾರ್ಥ ಇದೆ, ಈಗೇನು ಮಾಡೋದು ಎಂದರು. ತಲೆ ಕೆಡಿಸ್ಕೋಬೇಡ ರೇಖಾ, ಈ ಹುಚ್ಚನಿಗೆ ಅವಳ ನಿಶ್ಚಿತಾರ್ಥ ಇದೆ ಅಂತ ತಿಳಿಸಿಬಿಡೋಣ, ಮುಂದಿನದು ಅವನೇ ನೋಡ್ಕೋತಾನೆ ಎಂದವರೇ ತಕ್ಷಿಲ್ ಇದ್ದೆಡೆ ಬಂದರು. ತಕ್ಷಿಲ್ ಸುಮ್ಮನೆ ಕುಳಿತಿದ್ದ. ಅವನ ಬಳಿಗೆ ಬಂದವರೇ, ತಕ್ಷು, ಯಾಕಪ್ಪ ಹೀಗೆ ಸೊರಗಿ ಹೋಗಿದ್ದೀಯಾ? ನೀನು ಇಷ್ಟೊಂದು ಅವಳು ಜಪ ಮಾಡೋದು ನೋಡಿ ತಡೆಯೋಕ್ಕಾಗದೆ ಅವಳ ಮನೆಗೆ ಹೋಗಿದ್ವಿ. ಆದರಲ್ಲಿ ಅವಳು ಆರಾಮವಾಗಿ ಬೇರೊಬ್ಬನ ಜೊತೆ ನಿಶ್ಚಿತಾರ್ಥ ಮಾಡ್ಕೊಳ್ಳೋಕ್ಕೆ ಸಿದ್ಧವಾಗಿದ್ದಾಳೆ. ನೀನಿಲ್ಲಿ ಕೊರಗ್ತಿದ್ದೀಯಾ, ಇದು ಸರಿನಾ, ನೀನೇ ಹೇಳು ಎಂದರು ರಾಕೇಶ್. ಋಗ್ವಿಜಳ ನಿಶ್ಚಿತಾರ್ಥ ಎಂದು ತಿಳಿದೊಡನೆ ತಕ್ಷಿಲ್ ಕೂಡಲೇ ಎದ್ದು ನಿಂತ. ತನ್ನನ್ನು ಕಟ್ಟಿದ ಕೈಕಾಲುಗಳನ್ನು ಬಿಡಿಸಿಕೊಳ್ಳಲು ಮುಂದಾದ. ಅವನ ಹುಚ್ಚಾಟ ಬೇರೆಯೇ ರೀತಿಯಲ್ಲಿ ಮುಂದುವರೆದದ್ದು ನೋಡಿ, ನೀನು ಮತ್ತೆ ಹೀಗಾಡಿದ್ರೆ ಡಾಕ್ಟರ್ ನಿನ್ನ ಮನೆಗೆ ಕಳಿಸದೆ ಮತ್ತೆ ಕೂಡಿ ಹಾಕ್ತಾರೆ. ಮೊದಲು ನೀನು ಚೆನ್ನಾಗಿ ಊಟ ಮಾಡು, ನಂತರ ಇಲ್ಲಿಂದ ಹೊರಡೋಣ ಎನ್ನುತ್ತಾ ರಾಕೇಶ್ ಊಟದ ತಟ್ಟೆ ಮುಂದೆ ಹಿಡಿದಾಗ ತಕ್ಷಿಲ್ ಅದನ್ನು ಬಿಸಾಡಿ, ಅಲ್ಲಿ ನನ್ನ ಋಗ್ವಿ ನನಗೋಸ್ಕರ ಕಾಯ್ತಿದ್ದಾಳೆ, ಅವಳ ಬಳಿ ನಾನು ಈಗಲೇ ಹೋಗಬೇಕು ಅಂತ ನಾನು ಒದ್ದಾಡ್ತಿದ್ರೆ ಊಟ ಅಂತೆ ಮತ್ತೊಂದಂತೆ ಎಂದ ರೇಗುತ್ತಾ. ನೋಡು ತಕ್ಷು, ನೀನು ಹೀಗೆ ಹಠ ಮಾಡಿದರೆ ಡಾಕ್ಟರ್ ನಿನಗೆ ಮತ್ತು ಬರೋ ಇಂಜೆಕ್ಷನ್ ಕೊಟ್ಟು ಮಲಗಿಸಿ ಬಿಡ್ತಾರೆ. ಆಗ ನಿನಗೆ ಎಚ್ಚರನೇ ಇರಲ್ಲ. ಎಚ್ಚರ ಇಲ್ಲದೆ ನೀನಿಲ್ಲಿ ಬಿತ್ಕೊಂಡ್ರೆ ಅಲ್ಲಿ ನಿನ್ನ ಋಗ್ವಿಗೆ ನಿಶ್ಚಿತಾರ್ಥ ಏನು, ಮದುವೆನೂ ಆಗಿ ಹೋಗುತ್ತೆ ಎಂದರು ರೇಖಾ. ಆಗ ತಕ್ಷಿಲ್ ಸ್ವಲ್ಪ ಸಮಾಧಾನ ಹೊಂದಿ, ಸರಿ ಬೇಗ ನನ್ನ ಇಲ್ಲಿಂದ ಕರ್ಕೊಂಡೋಗಿ ಎಂದಾಗ ಊಟ ಮತ್ತೆ ಮುಂದೆ ಹಿಡಿದ ನಂತರ ಗಬಗಬನೆ ತಿಂದು ಮುಗಿಸಿ ಸರಿಯಾಗಿ ಕುಳಿತ. ರಾಕೇಶ್ ರೇಖಾ ಹೇಳಿದಂತೆ ಮತ್ತು ಡಾಕ್ಟರ್ ಹೇಳಿದಂತೆ ಕೇಳಿದಾಗ ಅವನನ್ನು ಮನೆಗೆ ಕಳುಹಿಸಿದರು.
ಮನೆಗೆ ಬಂದವನೇ ಕೂಡಲೇ ಋಗ್ವಿಜಳ ಮನೆಗೆ ಹೊರಡಲು ಮುಂದಾದ. ಅವನನ್ನು ತಡೆಯುವುದು ಬಹಳವೇ ಕಷ್ಟವಾಗಿತ್ತು. ಅವನನ್ನು ಹೇಗೋ ಸಮಾಧಾನ ಮಾಡಿ ಮರುದಿನ ಸರಿಯಾಗಿ ನಿಶ್ಚಿತಾರ್ಥ ನಡೆಯುವ ವೇಳೆಗೆ ಹೋಗಲು ಪುಸಲಾಯಿಸಿ ಒಪ್ಪಿಸಿದರು. ತಕ್ಷಿಲ್ ನಿಶ್ಚಿತಾರ್ಥ ನಡೆಯುವ ಸಮಯಕ್ಕೆ ಹೋಗಿ ಸುಕುಮಾರ್ ಸುಕನ್ಯಾ ಅವರಿಗೆ ಅವಮಾನ ಆಗುವಂತೆ ನಡೆದುಕೊಂಡರೆ ಅದು ತಮಗೆ ಉಪಯುಕ್ತ ಎಂದು ಭಾವಿಸಿದರು. ತಮಗಾದ ಅವಮಾನಕ್ಕೆ ತಕ್ಕ ಪ್ರತೀಕಾರ ತೀರಿಸಿಕೊಳ್ಳಲು ಇದೇ ಸರಿ ಎಂದು ಯೋಚಿಸಿದರು. ಋಗ್ವಿಜಳ ಮನಸ್ಸು ಕುಗ್ಗಿ ಹೋಗಿತ್ತು. ತಂದೆಯ ಕಠೋರ ವರ್ತನೆ ಹಾಗೂ ಮಾತಿಗೆ ತಲೆಬಾಗಿ ತಕ್ಷಿಲ್ನ ಬಿಟ್ಟು ಬೇರೆಯವರನ್ನು ಮದುವೆಯಾಗಲು ಸಿದ್ಧವಾದಳು. ನಡೆಯುವ ನಿಶ್ಚಿತಾರ್ಥಕ್ಕೆ ತನ್ನನ್ನು ತಾನು ನೋವಿನಲ್ಲೇ ಸಿದ್ಧಪಡಿಸಿಕೊಂಡಳು. ನಿಶಕ್ತಿ ಇದ್ದರೂ ಸಹ ನಿಶ್ಚಿತಾರ್ಥ ಮುಂದೂಡಲು ಸಾಧ್ಯವಿಲ್ಲ ಎಂದು ನಿರ್ಧರಿಸಿದ್ದರಿಂದ ಹೇಗೋ ಎದ್ದು ಎಲ್ಲದಕ್ಕೂ ಅಣಿಯಾದಳು. ಮನಸ್ಸು ತಕ್ಷಿಲ್ ಎಲ್ಲೇ ಇರಲಿ ಸುಖವಾಗಿರಲಿ ಎಂದು ಹಾರೈಸುತ್ತಿತ್ತು. ಭಾರವಾದ ಮನದಿಂದಲೇ ನಿಶ್ಚಿತಾರ್ಥಕ್ಕೆ ಬಂದು ಕುಳಿತಳು. ನಿಶ್ಚಿತಾರ್ಥ ಶುರುವಾದರೂ ತನ್ನ ಎದುರಿಗೆ ಇದ್ದವನನ್ನು ಕಣ್ಣೆತ್ತು ಸಹ ನೋಡದೆ ಹಾಗೆ ಕುಳಿತಳು. ಇಬ್ಬರು ಎದ್ದು ನಿಂತು ಉಂಗುರ ಬದಲಿಸಲು ಹೇಳಿದಾಗ ಋಗ್ವಿಜ ಹೇಳಿದಂತೆ ಕೇಳುತ್ತಾ ಎದ್ದು ನಿಂತಳು. ಅವಳಿಗೆ ಉಂಗುರ ತೊಡಿಸಲು ಮುಂದಾಗಿ ಅವಳ ಕೈ ಹಿಡಿದ ಹುಡುಗ ಇನ್ನೇನು ತೊಡಿಸಬೇಕು ಎಂದಾಗಲೇ ತಕ್ಷಿಲ್ ಮುನ್ನುಗ್ಗಿ ಬಂದವನೇ ಹುಡುಗನ ಕೈ ರಭಸದಿಂದ ಕಿತ್ತು ಬಿಸಾಡಿ ಋಗ್ವಿಜಳ ಕೈ ಹಿಡಿದುಕೊಂಡು ದೂರ ಕರೆದೊಯ್ದು ನಿಂತ. ಅವನ ಕೋಪದ ವರ್ತನೆಯಿಂದ ಋಗ್ವಿಜಳ ಕೈ ನೋವು ಅನುಭವಿಸಿತು. ತಕ್ಷಿಲ್ ಇನ್ನೂ ಕೋಪದಲ್ಲೇ, ಋಗ್ವಿ, ನೀನು ಇಷ್ಟು ಬೇಗ ನನ್ನ ಮರೆತು ಹೋದ್ಯಾ? ನಿನಗೆ ಬೇರೊಬ್ಬರ ಜೊತೆ ನಿಶ್ಚಿತಾರ್ಥ ಮಾಡಿಕೊಳ್ಳಲು ಮನಸ್ಸಾದರೂ ಹೆಂಗೆ ಬಂತು? ನಾನು ನಿನಗೋಸ್ಕರ ಅಷ್ಟು ಕಾಯ್ತಿದ್ರೆ ನೀನಿಲ್ಲಿ ನಿಶ್ಚಿತಾರ್ಥ ಮಾಡ್ಕೋತಿದ್ದೀಯಾ ಎನ್ನುತ್ತಾ, ಮಾತಾಡು, ಉತ್ತರ ಕೊಡು, ನನ್ನಿಂದ ಯಾಕೆ ದೂರ ಹೋಗೋಕೆ ನೋಡ್ತಿದ್ದೀಯಾ ಹೇಳು ಋಗ್ವಿ ಎಂದು ಭುಜ ಹಿಡಿದು ಗಟ್ಟಿಯಾಗಿ ಅಲುಗಾಡಿಸತೊಡಗಿದ. ಋಗ್ವಿಜಳ ಕಣ್ಣು ಅದಾಗಲೇ ಮಂಜಾಗಿದ್ದವು. ನಿಶಕ್ತಿಯಿಂದ ಮೊದಲೇ ಬಸವಳಿದು ಹೋದವಳು ತಕ್ಷಿಣ ಬಲಿಷ್ಠ ಕೈಗಳಿಗೆ ಸಿಕ್ಕಿ ಇನ್ನಷ್ಟು ನರಳತೊಡಗಿದಳು. ಅವನ ಹುಚ್ಚಾಟ ನೋಡಿ ಹಿಮವಂತ ಹಾಗೂ ಸುಕುಮಾರ್ ಓಡಿ ಮುಂದೆ ಬಂದು ತಕ್ಷಿಣ ಕೈಯಿಂದ ಋಗ್ವಿಜಳನ್ನು ಬಿಡಿಸಲು ನೋಡಿದಷ್ಟು ತಕ್ಷಿಣ ಹಿಡಿತ ಹೆಚ್ಚಾಯಿತು. ನೆರೆದವರೆಲ್ಲ ಸೇರಿ ಋಗ್ವಿಜಳನ್ನು ಕಷ್ಟಪಟ್ಟು ತಕ್ಷಿಣ ಕೈಯಿಂದ ಬಿಡಿಸಿದರು. ಅದಾಗಲೇ ಋಗ್ವಿಜ ಪ್ರಜ್ಞೆ ತಪ್ಪಿ ಕೆಳಗುರುಳಿದ್ದಳು. ಅವಳು ಕೆಳಗೆ ಬಿದ್ದುದು ನೋಡಿ ತಕ್ಷಿಲ್ ಮುನ್ನುಗ್ಗಿ ಬಂದಾಗ ಸುಕನ್ಯಾ ಅವನಿಗೆ ಕೈ ಮುಗಿಯುತ್ತಾ, ಸಾಕಪ್ಪ, ಸಾಕು ಮಾಡು, ನೀನು ಯಾರಂತ ನನಗೆ ಗೊತ್ತಿಲ್ಲ, ದಯವಿಟ್ಟು ನನ್ನ ಮಗಳನ್ನು ಬದುಕೋಕೆ ಬಿಡು. ಒಬ್ರಿಲ್ಲ ಒಬ್ಬರು ಬಂದು ಯಾಕಿಂಗೆ ನನ್ನ ಮಗಳ ಪ್ರಾಣದ ಜೊತೆ ಆಡ್ತಿದ್ದೀರಿ? ನಿನ್ನ ಕಾಲಿಗೆ ಬೀಳ್ತೀನಿ, ನನ್ನ ಮಗಳನ್ನು ಉಸಿರಾಡೋಕ್ಕಾದರೂ ಬಿಡು ಎಂದು ಕಣ್ಣೀರಿಟ್ಟಾಗ ತಕ್ಷಿಲ್ಗೆ ತನ್ನ ವರ್ತನೆಯ ಕುರಿತು ಅರಿವಾಗಿ ಸುಮ್ಮನಾದ. ಋಗ್ವಿಜಳನ್ನು ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ಕೊಡಿಸಿದ ನಂತರ ಡಾಕ್ಟರ್ ಸಲಹೆ ಮೇರೆಗೆ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳತೊಡಗಿದರು. ಅವಳ ಮನಸ್ಸಿಗಾದ ಗಾಯ, ಹಿಂಸೆ ಮಾಯಲು ಅವಳಿಗೆ ಸಮಯ ಬೇಕಿತ್ತು. ಹಾಗಾಗಿ ಪ್ರೀತಿ ಕಾಳಜಿಯಿಂದ ಅವಳ ಆರೈಕೆ ಮಾಡಲು ಸುಕನ್ಯಾ ಮುಂದಾದರು. ತಕ್ಷಿಲ್ ಮಾತ್ರ ತನ್ನ ಹಠ ಬಿಡದೆ ಅವಳ ಮನೆಯಲ್ಲೇ ಉಳಿದ. ಅವನಿಗೆ ಏನು ಹೇಳಿದರೂ ಪ್ರಯೋಜನವಿಲ್ಲ ಎಂದರಿತ ನಂತರ ಹೆಚ್ಚು ಅವನ ಬಗ್ಗೆ ಯೋಚಿಸದೇ ಇದ್ದು ಬಿಟ್ಟರು. ಆದರೂ ಅವನು ಋಗ್ವಿಜಳಿಂದ ಸ್ವಲ್ಪ ಅಂತರ ಕಾಯ್ದುಕೊಂಡು ಇರುವಂತೆ ಮಾಡುತ್ತಿದ್ದರು. ಋಗ್ವಿಜಳ ಆರೋಗ್ಯ ಸರಿಹೋಗಲಿ ಎಂದೇ ತಕ್ಷಿಲ್ ಸಹ ಸುಮ್ಮನೆ ಇರುತ್ತಿದ್ದ.
ಅವಳಿಗಾಗಿ ತಕ್ಷಿಲ್ ದೇವಸ್ಥಾನಕ್ಕೆ ಹೋದ ಸಮಯ ನೋಡಿಕೊಂಡು ಬಂದ ಸುಕುಮಾರ್ ಅವರ ಸ್ನೇಹಿತ ಮತ್ತವರ ಕುಟುಂಬ ಋಗ್ವಿಜಳ ಆರೋಗ್ಯ ಮತ್ತು ತಕ್ಷಿಲ್ನ ಕುರಿತಾಗಿ ವಿಚಾರಿಸಿಕೊಂಡು ಹೋಗಲು ಬಂದರು. ಋಗ್ವಿಜ ಸಹ ತಕ್ಕ ಮಟ್ಟಿಗೆ ಚೇತರಿಸಿಕೊಂಡಿದ್ದಳು. ಸುಕುಮಾರ್ ತಮ್ಮ ಸ್ನೇಹಿತ ಮತ್ತವನ ಕುಟುಂಬದವರಿಗೆ, ಅವನು ಒಬ್ಬ ಮಾನಸಿಕ ರೋಗಿ, ನಮ್ಮ ಋಗ್ವಿಜ ಹತ್ತಿರ ಟ್ರೀಟ್ಮೆಂಟ್ ತಗೋತಿದ್ದಾನೆ, ನಿಮಗೆ ಗೊತ್ತಲ್ವಾ ಅವಳು ಡಾಕ್ಟರ್ ಅಂತ, ಸ್ವಲ್ಪ ಮೃದುವಾಗಿ ಆತ್ಮೀಯವಾಗಿ ನಡೆದುಕೊಂಡಿದ್ದನ್ನೇ ಆ ಹುಚ್ಚ ಇಷ್ಟು ಇವಳನ್ನು ಹಚ್ಚಿಕೊಂಡು ಹುಚ್ಚುಚ್ಚಾಗಿ ಆಡ್ತಿದ್ದಾನೆ. ಇದೆಲ್ಲದರ ಬಗ್ಗೆ ತಲೆ ಕೆಡಿಸಿಕೊಳ್ಳೋ ಅವಶ್ಯಕತೆ ಇಲ್ಲ, ನೀವು ಇದರ ಬಗ್ಗೆ ಯೋಚಿಸಿ ಋಗ್ವಿಜಳ ಮೇಲೆ ಅನುಮಾನ ಪಡಬೇಡಿ ಎಂದು ವಿವರಿಸಿದರು. ಋಗ್ವಿಜ ಸಹ ತಕ್ಷಿಲ್ ತನ್ನ ಬಳಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳುತ್ತಿದ್ದುದು ನಿಜವೆಂದು ಒಪ್ಪಿದಳು. ಅದಾಗಲೇ ಸುಕುಮಾರ್ ಅವರು ಅವಳಿಗೆ ಈ ಸಂಬಂಧ ನಿರಾಕರಿಸದಂತೆ ಮತ್ತು ಈಗ ವ್ಯವಹಾರದಲ್ಲಿ ಸ್ವಲ್ಪ ನಷ್ಟವಾಗುವುದನ್ನು ತಪ್ಪಿಸಲು ಈ ಸಂಬಂಧ ಮುಂದುವರಿಯುವುದು ಅಗತ್ಯ ಎಂದು ಒತ್ತಡ ಹಾಕಿದ್ದರಿಂದ ಋಗ್ವಿಜಳ ಪರಿಸ್ಥಿತಿಗೆ ತಲೆಬಾಗಿದಳು. ಅಪ್ಪ ಅಣ್ಣನ ದೈನ್ಯ ಮುಖ, ಕಳಕಳಿಯ ಮಾತಿಗೆ ಅವಳು ಕರಗಿ ಹೋಗಿದ್ದಳು. ಹಾಗಾಗಿ ಅವಳು ಸಹ ತನ್ನನ್ನು ಮದುವೆಯಾಗುವ ಗಂಟಿನ ಜೊತೆ ಮಾತನಾಡಲು ಮುಂದಾದಳು. ಸುಕುಮಾರ್ ಅವರ ಎಚ್ಚರಿಕೆಯ ಮಾತಿಗೆ ಕಟ್ಟುಬಿದ್ದರೂ ಸಹ ತಕ್ಷಿಲ್ ಸರಿ ಹೋಗಬೇಕು ಎನ್ನುವ ನಿಟ್ಟಿನಲ್ಲಿ ಮಾತುಗಳಾಡಬೇಕು ಎಂದು ನಿರ್ಧರಿಸಿದಳು. ತಕ್ಷಿಲ್ ನನ್ನ ಪೇಷಂಟ್ ನಿಜ, ಅವನಿಗೆ ತಾನು ಏನು ಮಾಡುತ್ತಿದ್ದೀನಿ, ಯಾವ ರೀತಿ ನಡ್ಕೋತಿದ್ದೀನಿ, ಅದು ಯಾರ ಜೊತೆ ಎಂದು ಕೆಲ ಬಾರಿ ಅರಿವಾಗಲ್ಲ. ಒಬ್ಬ ಡಾಕ್ಟರ್ ಆಗಿ ನಾನು ಅವನ ಜೊತೆ ಹೇಗೆ ನಡ್ಕೋಬೇಕೋ ಹಾಗೇ ಇದ್ದೀನಿ. ಈ ಮಾನಸಿಕ ರೋಗಿಗಳ ಜೊತೆ ನಾವು ಹೆಚ್ಚು ಬೆರೆತು ಅವರಿಗೆ ಹತ್ತಿರ ಆದಾಗ ಮಾತ್ರ ಅವರು ಗುಣ ಆಗೋಕ್ಕೆ ಸಾಧ್ಯ. ಅವರು ಗುಣ ಆಗೋ ಸಾಧ್ಯತೆ ಹೆಚ್ಚಿರುತ್ತೆ. ದೈಹಿಕ ಕಾಯಿಲೆ ಇರೋರನ್ನು ಸುಲಭವಾಗಿ ವಾಸಿ ಮಾಡಬಹುದು, ಆದರೆ ಈ ಮಾನಸಿಕ ರೋಗಿಗಳನ್ನು ಗುಣಪಡಿಸುವುದು ಇದೆಲ್ಲ ಅದು ನಿಜಕ್ಕೂ ಚಾಲೆಂಜಿಂಗ್. ನೀವು ಒಪ್ಪಿಗೆ ಕೊಟ್ಟರೆ ಮೊದಲು ಅವನನ್ನು ಸರಿಪಡಿಸಿ ನಂತರ ಮದುವೆಯಾಗೋಣ. ಅವನ ಟ್ರೀಟ್ಮೆಂಟ್ ಮಾಡು, ತೊಂದರೆ ಇಲ್ಲ. ಆದರೆ ನಮ್ಮ ಮದುವೆ ಯಾಕೆ ಪೋಸ್ಟ್ಮನ್ ಆಗಬೇಕು? ಅದರ ಪಾಡಿಗೆ ಅದಾಗಲಿ ಅಲ್ವಾ? ಹಾಗಲ್ಲ, ಅವನು ನನ್ನ ತುಂಬ ಹಚ್ಚಿಕೊಂಡಿದ್ದಾನೆ. ಅದು ಅಲ್ಲದೆ ಪ್ರೀತಿಸೋಕೆ ಶುರು ಮಾಡಿದ್ದಾನೆ. ಈಗಿನ ಅವನು ಸುಧಾರಿಸ್ತಿದ್ದಾನೆ. ಇಂತಹ ಸಮಯದಲ್ಲಿ ಆಘಾತ ಅಂದರೆ ಕಷ್ಟ. ಈಗ ನೀವು ತಾನೇ ನೋಡಿದ್ರಲ್ಲ ಹೆಂಗಾಡ್ದ ಅಂತ. ಮದುವೆ ನಡೆಯಲು ಬಿಡದೆ ಹೋದರೆ ಅದಕ್ಕೆ ಸುಮ್ಮನೆ ರಿಸ್ಕ್ ಯಾಕೆ? ಮೊದಲು ಅವನು ಆರೋಗ್ಯವಂತನಾದರೆ ಆಗ ಅವನಿಗೆ ಅರ್ಥವಾಗುತ್ತೆ. ಅದಕ್ಕೆ ಹೇಳ್ತಿರೋದು. ಇದೆಲ್ಲ ಯಾಕೆ ಬೇಕು ಋಗ್ವಿಜ? ಸುಮ್ಮನೆ ಈ ಪ್ರೊಫೆಷನ್ ಬಿಟ್ಟು ಬಿಡು. ಇವತ್ತು ಆ ಹುಚ್ಚನಿಗೋಸ್ಕರ ಮದುವೆ ಮುಂದಕ್ಕಾಗ್ತಿದ್ದೀಯಾ, ನಾಳೆ ಇನ್ಯಾರೋ ಪೇಷಂಟ್ಗೋಸ್ಕರ ನಮ್ಮ ಸಂತೋಷನ ಬೇಡ ಅಂತೀಯ. ಇದೆಲ್ಲ ಬೇಕಾ ಋಗ್ವಿಜ? ಇಲ್ಲಿಗೆ ಬಿಡು. ಅವನ ಗತಿ ಅವನ ತಂದೆ ತಾಯಿ ನೋಡ್ಕೋತಾರೆ. ನಾವು ದೂರ ಬೇರೆ ಎಲ್ಲಾದರೂ ಹೋಗಿ ಮದುವೆಯಾಗಿ ಹಾಯಾಗಿರೋಣ. ನಮ್ಮ ಮದುವೆಯಿಂದ ನಿನ್ನ ತಂದೆ ಹಾಗೂ ಅಣ್ಣನಿಗೆ ಲಾಭನೇ ಇದೆ. ಎಲ್ಲ ಡಾಕ್ಟರ್ ಹಾಗೆ ಅಂದರೆ ಹೇಗಾಗುತ್ತೆ ಹೇಳಿ? ಆಯಿತು ಸರಿ, ನೀವು ಹೇಳಿದ ಹಾಗೆ ಕೇಳ್ತೀನಿ. ಆದರೆ ಇದೊಂದು ಕೇಸ್ ಬಗೆಹರಿಸೋಕೆ ಅವಕಾಶ ಕೊಡಿ ಪ್ಲೀಸ್ ಎಂದಳು. ಒಲ್ಲದ ಮನದಿಂದಲೇ ಒಪ್ಪಿದ ಸುಶೀಲ್. ಆದರೂ ಅವನ ಒತ್ತಡ ಅವಳ ಮೇಲಿತ್ತು. ಹೇಗೋ ಎಲ್ಲರನ್ನೂ ಒಪ್ಪಿಸಿದ ಋಗ್ವಿಜ ನಿರಾಳವಾದಳು.
ಅವಳ ತಂದೆ ತಾಯಿ ಸಹ ತಕ್ಷಿಲ್ನನ್ನು ಗುಣಪಡಿಸಲು ಅವಕಾಶ ಮಾಡಿಕೊಡಲು ಮುಂದಾದರು. ಋಗ್ವಿಜಳ ಮನಸ್ಸು ಮಾತ್ರ ತಕ್ಷಿಲ್ಗಾಗಿ ಕೊರಗುತ್ತಿತ್ತು. ಅವಳ ಪ್ರೀತಿ ಮನದಲ್ಲೇ ಮುಚ್ಚಿಟ್ಟು ಬರೀ ಡಾಕ್ಟರ್ ಆಗಿ ಅವನ ಬಗ್ಗೆ ಯೋಚಿಸಲು ಮುಂದಾದಳು. ಮನೆಯವರ ಎಚ್ಚರಿಕೆಯ ಮಾತುಗಳು ಸದಾ ಅವಳನ್ನು ಹಿಂಬಾಲಿಸುತ್ತಿದ್ದವು. ಅದರ ಜೊತೆಗೆ ಸುನಿಲ್ನಿಂದ ಹಾಗೂ ಅವನ ಮನೆಯವರಿಂದ ಒತ್ತಡ ಇದ್ದೇ ಇತ್ತು. ಸತತವಾಗಿದ್ದ ಒತ್ತಡದ ಮಧ್ಯೆಯೂ ಅವಳು ತಕ್ಷಿಲ್ ಜೊತೆ ಸಹಜವಾಗಿ ಬೆರೆಯುತ್ತಿದ್ದಳು. ಅವನ ತಂದೆ ತಾಯಿ ಕುರಿತು ತಿಳಿಯಲು ಮುಂದಾದಳು. ಒಂದು ದಿನ ಅವನೊಂದಿಗೆ ಮಾತನಾಡುತ್ತಾ, ತಕ್ಷಿಲ್, ನಿನ್ನ ಅಪ್ಪ ಅಮ್ಮನ ಬಗ್ಗೆ ನಿನಗೆ ಏನನ್ಸುತ್ತೆ ಎಂದು ಕೇಳಿದಳು. ಅವರು ಇದ್ದಾರೆ ಹೆಸರಿಗೆ. ಹಾಗಂದ್ರೆ ಏನು? ಏನು ವಿಷಯ? ಸರಿಯಾಗಿ ಹೇಳು, ಅರ್ಥ ಆಗೋ ಥರ. ಅವರ ಬಗ್ಗೆ ಯಾಕೆ ಬೇಕೀಗ? ನಿನಗೆ ನಾನು ತಾನೇ ಮುಖ್ಯ, ಅವರನ್ನು ಕಟ್ಕೊಂಡು ಏನು ಮಾಡ್ತೀಯಾ? ಹಾಗಲ್ಲ ತಕ್ಷಿಲ್, ಮುಂದೆ ನಾನು ನಿನ್ನ ಮದುವೆಯಾಗಿ ಬರೋಳು, ನಿನ್ನ ಮನೆ ಅಪ್ಪ ಅಮ್ಮನ ಬಗ್ಗೆ ತಿಳ್ಕೊಳ್ಬೇಕಲ್ವಾ, ಅದಕ್ಕಾದರೂ ಹೇಳು. ಓ ಹಾಗ, ಸರಿ ಕೇಳು. ಅವರು ಯಾವತ್ತೂ ನನಗೆ ಹತ್ತಿರ ಆಗಲೇ ಇಲ್ಲ. ನನಗೆ ಬುದ್ಧಿ ಬಂದಾಗಿಂದ ಅವರು ಹೀಗೆ ನಡ್ಕೋತಾರೆ ನನ್ನ ಜೊತೆ. ಅವರಿಗೆ ನನ್ನ ಬೇಕು ಬೇಡ, ಇಷ್ಟ ಕಷ್ಟ ಯಾವುದೂ ಬೇಡ, ಬರೀ ತಮ್ಮ ಸುಖ ಮಾತ್ರ ನೋಡ್ಕೋತಾರೆ. ಏನೋ ಹೇಳೋಕ್ಕೋದ್ರೆ ಮುಖದ ಮೇಲೆ ದುಡ್ಡು ಬಿಸಾಕಿ ಬೇಕಾದದ್ದು ಮಾಡು ಅಂತಾರೆ. ಕೆಲಸದವರಿಗೂ ಸಹ ನನ್ನಿಂದ ದೂರ ಇರೋಕೆ ಹೇಳ್ತಾರೆ. ಮನೆಯಲ್ಲಿ ನನ್ನ ಜೊತೆ ಮಾತಾಡೋರೇ ಯಾರಿಲ್ಲ, ಹೊರಗಡೆ ಸಹ ನನಗೆ ಫ್ರೆಂಡ್ಸ್ ಅಂತ ಯಾರಿಲ್ಲ, ಯಾರ ಜೊತೆಯಲ್ಲೂ ಬೆರೆಯೋಕೆ ಬಿಡಲ್ಲ. ಒಂಥರ ಜೈಲು ನನಗೆ ಆ ಮನೆ. ನಿನ್ನ ಮೇಲೆ ನಿನ್ನ ಅಪ್ಪ ಆಗಲಿ ಅಮ್ಮ ಆಗಲಿ ಕೈ ಮಾಡ್ತಾರಾ? ಹಾಂ, ಯಾವಾಗಲೂ ಒಮ್ಮೆ ಮಾಡ್ತಾರೆ. ವಿಷಯ ಏನಂತ ಕೇಳದೆ ಚೆನ್ನಾಗಿ ಹೊಡೆದು ಬಿಡ್ತಾರೆ. ಆಮೇಲೆ ಆಮೇಲೆ ಏನಾಯಿತು ಗೊತ್ತಿಲ್ಲ, ಪ್ರೀತಿಯಿಂದ ನೋಡ್ತಾರೆ. ಅದು ಕ್ಷಣಿಕ, ತಾತ್ಸಾರ, ಅಸಡ್ಡೆನೇ ಜಾಸ್ತಿ. ಒಟ್ಟಲ್ಲಿ ನಾನು ಒಂದು ಪ್ರತಿಷ್ಠೆಯ ವಸ್ತು ಅಷ್ಟೇ ಅವರ ಪಾಲಿಗೆ. ಅವನ ಮಾತಿನಿಂದ ಋಗ್ವಿಜಳಿಗೆ ಯೋಚನೆ ಶುರುವಾಗಿತ್ತು. ಎತ್ತವರು ಯಾಕೆ ಇಷ್ಟೊಂದು ತಮ್ಮ ಕುಡಿಯ ಬಗ್ಗೆ ತಾತ್ಸಾರ ಮಾಡುತ್ತಿರೋದು? ಅದು ಅಲ್ಲದೆ ಯಾರ ಜೊತೆಯೂ ಬೆರೆಯಲು ಬಿಡದೆ ಹಿಂಸೆ ಮಾಡಿ ಹೀಗೆಲ್ಲ ತಮ್ಮ ಅಡಿಯಾಳಾಗಿ ನೋಡಿಕೊಂಡಿರೋದು ಎಲ್ಲ ವಿಚಿತ್ರ ಎನಿಸಿತು. ತಕ್ಷಿಲ್ ಅವಳ ಭುಜ ಹಿಡಿದು ಅಲ್ಲಾಡಿಸುತ್ತಾ, ಋಗ್ವಿ, ಏನು ಯೋಚನೆ ಮಾಡ್ತಿದ್ದೀಯಾ? ಮಾತಾಡು, ಯಾಕೆ ಸುಮ್ಮನಾದೆ ಎಂದ. ಹಾ, ಏನಿಲ್ಲ ತಕ್ಷಿಲ್, ಹೀಗೆ. ಅದು ಸರಿ, ಎಷ್ಟು ದಿನ ಅಂತ ಹೀಗೆ ನಮ್ಮ ಮನೆಯಲ್ಲಿ ಮನೆ ಅಳಿಯನಾಗಿ ಇರ್ತೀಯಾ? ನಿನ್ನ ಮನೆಗೆ ಹೋಗೋ ಯೋಚನೆ ಇಲ್ವಾ? ಅಲ್ಲಿ ಹೋಗೋಕೆ ನನಗಿಷ್ಟ ಇಲ್ಲ. ಅವರ ಉದಾಸೀನತೆ, ತಮಗೆ ಬೇಕಾದ ಹಾಗೆ ಒತ್ತಿಸುವ ಅವರ ನಡವಳಿಕೆ ನನಗೆ ಬೇಸರ ಬರಿಸಿದೆ. ನಾನಿಲ್ಲೇ ಇರುವೆ ನಿನ್ನ ಜೊತೇನೆ. ಹಾಗಲ್ಲ ತಕ್ಷು, ನಿನಗೆ ನಿನ್ನ ಮನೆ ಬಗ್ಗೆ ಸೆಳೆತ ಇರದೆ ಹೋದರೂ ನನಗಿದೆ. ಮುಂದೆ ನಾವು ಅಲ್ಲಿ ಬಾಳಬೇಕಾದವರು. ನಾನು ಸಹ ನಿನ್ನ ಜೊತೆ ಈಗಲೇ ಬರ್ತೀನಿ, ಹೋಗೋಣ. ನೀನು ಬರ್ತೀಯಾ ಅಂದರೆ ಸರಿ, ಎಲ್ಲಿಗೆ ಬೇಕಾದರೂ ಹೋಗೋಣ ಎಂದು ಸಿದ್ಧವಾದ. ಋಗ್ವಿಜ ತನ್ನ ತಂದೆ ತಾಯಿಗಳ ಬಳಿಗೆ ಹೋಗಿ ತಾನು ತಕ್ಷಿಲ್ ಜೊತೆ ಅವನ ಮನೆಗೆ ಹೋಗುವುದಾಗಿ ತಿಳಿಸಿದಳು. ಸಹಜವಾಗಿ ಬೇಡವೆಂದು ಅವರ ಅಭಿಪ್ರಾಯ ಹೇಳಿದಾಗ, ಅಪ್ಪ ಅಮ್ಮ, ಅವನಿಲ್ಲಿರೋದು ನಿಮಗೆ ಎಷ್ಟು ಅಸಹನೀಯವಾಗಿದೆ ಅಂತ ಗೊತ್ತು. ಅವನು ಇಲ್ಲೇ ಇದ್ದರೆ ಸರಿ ಹೋಗೋದು ಅನುಮಾನ. ಅದು ಅಲ್ಲದೆ ಎಷ್ಟು ದಿನ ಅಂತ ಹೀಗೆ ಅವನನ್ನು ಬಿಡೋದು? ಅವನು ಸಂಪೂರ್ಣ ಸರಿ ಹೋಗದೆ ಹೀಗೆ ಇಲ್ಲೇ ಇದ್ದರೆ ನನಗೂ ಇನ್ನಷ್ಟು ಅಂಟ್ಕೋತಾನೆ ಅಷ್ಟೇ ಎಂದ ಮಗಳ ಮಾತಿಗೆ, ನೀನು ಹ್ಞೂ ಅನ್ನು ಮಗಳೇ, ಆ ಹುಚ್ಚನ್ನ ಒದ್ದು ಆಚೆ ಹಾಕ್ತೀನಿ ಎಂದರು ಸುಕುಮಾರ್. ಅಪ್ಪ, ಹಂಗೆ ಮಾಡದಿದ್ದರೆ ಯಾವ ಪ್ರಯೋಜನವಿಲ್ಲ. ಅವನು ಇನ್ನಷ್ಟು ಹಠ ಮಾಡಿ ಇಲ್ಲೇ ಇರೋಕೆ ಪ್ರಯತ್ನ ಮಾಡ್ತಾನೆ ಹೊರತು ಬೇರೆಲ್ಲೂ ಹೋಗಲ್ಲ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಪ್ಪ. ಅವನು ಸರಿ ಹೋಗೋ ಜವಾಬ್ದಾರಿ ನಾನು ಹೊತ್ಕೊಂಡಿದ್ದೀನಿ. ಇದು ನನಗೊಂಥರ ಚಾಲೆಂಜ್ ಇದ್ದ ಹಾಗೆ. ಆದಷ್ಟು ಬೇಗ ವಾಪಸ್ ಬರ್ತೀನಿ ಎಂದಳು. ಬಹಳಷ್ಟು ವಾದ ವಿವಾದಗಳ ಚರ್ಚೆಗಳ ನಂತರ ಮನಸ್ಸಿಲ್ಲದ ಮನಸ್ಸಿನಿಂದ ಋಗ್ವಿಜ ಅವನೊಂದಿಗೆ ಹೋಗಲು ಅನುಮತಿ ಕೊಟ್ಟರು. ತಕ್ಷಿಲ್ ಮಾತ್ರ ಸಂಭ್ರಮದಿಂದ ತನ್ನ ಮನೆಯೆಡೆಗೆ ಋಗ್ವಿಜಳ ಕೈ ಹಿಡಿದು ಹೊರಟ. ಋಗ್ವಿಜಳಿಗೆ ಒಂದು ಥರದ ಮಾನಸಿಕ ವೇದನೆ ಶುರುವಾಗಿತ್ತು. ಅವನು ಅವಳ ಪಾಲಿಗೆ ಬರಿಯ ರೋಗಿಯಾಗಿರದೆ ಸರ್ವಸ್ವವೂ ಆಗಿದ್ದ. ಸಂದರ್ಭಗಳಿಗೆ ಬಾಗಿ ಅವನಿಂದ ದೂರವಾಗುವ ಪರಿಸ್ಥಿತಿ ಎದುರಾದರೂ ಅವನನ್ನು ಕಡೆಗಣಿಸದೆ ಮತ್ತೆ ಹೊಸ ಮನುಷ್ಯನನ್ನಾಗಿ ಮಾಡಿ ತನ್ನ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರುವಂತೆ ಮಾಡಿಕೊಂಡು ದೂರ ಹೋಗಬೇಕು ಎಂದು ನಿರ್ಧರಿಸಿದಳು. ಗುಣ ಹೊಂದಿದ ನಂತರ ಮತ್ತೆ ಅವನ ಮನಸ್ಸು ತಾನು ತೆಗೆದುಕೊಂಡ ನಿರ್ಧಾರದಿಂದ ಹತಾಶೆ ಹೊಂದಿ ಮತ್ತೆ ಮೊದಲಿನಂತೆ ಅಥವಾ ಅದಕ್ಕಿಂತ ಹೆಚ್ಚು ಪರಿಸ್ಥಿತಿ ಹದಗೆಟ್ಟರೆ ಹೇಗೆ ಎಂದು ಸಹ ಯೋಚನೆಯಾಗಿತ್ತು. ಇಷ್ಟೆಲ್ಲ ಒತ್ತಡದ ಪರಿಣಾಮ ತನ್ನ ಮೇಲೂ ಬೀರಬಹುದು ಎಂದು ಋಗ್ವಿಜ ಮರೆತಿದ್ದಳು. ತನ್ನ ಕುರಿತು ಯೋಚಿಸುವುದನ್ನು ಭಾವನಾತ್ಮಕವಾಗಿ ಸೊರಗಿ ಹೋಗಿದ್ದಳು. ಮನೆಗೆ ಬಂದ ತಕ್ಷಿಲ್ನನ್ನು ನೋಡಿ ರೇಖಾ ರಾಕೇಶ್ ಸ್ವಲ್ಪ ಭಯಪಟ್ಟರು. ಅವನು ಮೊದಲಿಗಿಂತ ಗುಣಮುಖನಾಗಿದ್ದಲ್ಲದೆ ಹೆಚ್ಚು ಲವಲವಿಕೆಯಿಂದ ಕೂಡಿದ್ದ. ಋಗ್ವಿಜ ಬೇರೆ ಅವನ ಜೊತೆಯೇ ಬಂದಿದ್ದಳು. ಅದು ಅವರ ಇನ್ನಷ್ಟು ಆತಂಕಕ್ಕೆ ಕಾರಣವಾಗಿತ್ತು. ತಕ್ಷಿಲ್ ರಂಪಾಟ ಮಾಡದೇ ಇದ್ದರೆ ಸಾಕೆಂದು ತಾವು ಸುಮ್ಮನಾದರು. ತಕ್ಷಿಲ್ ಮಲಗಿದ ಸಮಯ ನೋಡಿಕೊಂಡು ಋಗ್ವಿಜ ಅವನ ಪರಿಸ್ಥಿತಿಯ ಕುರಿತು ಕೂಲಂಕುಷವಾಗಿ ತನ್ನ ಹಿರಿಯ ಡಾಕ್ಟರ್ ಜೊತೆ ಮಾತನಾಡಿದಳು ಹಾಗೂ ತನ್ನ ಸಹಾಯಕ್ಕೆ ಯಾರನ್ನಾದರೂ ಬೇರೆಯ ರೂಪದಲ್ಲಿ ಮನೆಗೆ ಕಳಿಸುವಂತೆ ಕೇಳಿಕೊಂಡಳು. ಈ ರೀತಿಯ ಚಿಕಿತ್ಸೆ ಕೆಲ ರೋಗಿಗಳಿಗೆ ಬೇಕಾದ ಕಾರಣ ಕೆಲ ದಿನಗಳವರೆಗೂ ವೈದ್ಯರು ತಮ್ಮ ವೇಷ ಮರೆಸಿಕೊಂಡು ರೋಗಿಯೊಂದಿಗೆ ಬೆರೆಯುವುದು ಸಹಜವಾಗಿತ್ತು. ಹಾಗಾಗಿ ಋಗ್ವಿಜ ತಕ್ಷಿಲ್ನ ಮನೆಯಲ್ಲಿ ಇರುವುದು ಅದು ಯಾವ ಸಂಬಂಧ ಇಲ್ಲದೆ ಇದು ಸಹಜವಾಗಿ ಎಲ್ಲರ ಕಣ್ಣಿಗೆ ಅಪಾರ್ಥ ಕಲ್ಪಿಸುವಂತಾಗುವುದು. ಅದಕ್ಕೋಸ್ಕರ ಅವಳು ತನಗೆ ಜೊತೆಯಾಗಿ ಒಬ್ಬಳು ಕೇರ್ ಟೇಕರ್ ಬೇಕು ಎಂದು ಈಗಾಗಲೇ ತಾನು ಒಬ್ಬಳನ್ನು ನೇಮಿಸಿದ್ದರಿಂದ ನಾಳೆಯಷ್ಟರಲ್ಲಿ ಬರುವಳೆಂದು ತಕ್ಷಿಲ್ಗೆ ತಿಳಿಸಿದಳು. ತಾನು ಪ್ರತಿನಿತ್ಯ ತನ್ನ ಮನೆಗೆ ಹೋಗಿ ಬೇಕಾದಾಗ ಬರುವಂತೆ ಅಥವಾ ಬೆಳಗ್ಗೆಯಿಂದ ಸಂಜೆಯವರೆಗೂ ತಕ್ಷಿಲ್ ಜೊತೆಗಿದ್ದು ರಾತ್ರಿ ಮನೆಗೆ ಹೋಗಿ ಬರುವುದರ ಬಗ್ಗೆ ಎಷ್ಟೇ ಅರ್ಥೈಸಿದರೂ ತಕ್ಷಿಲ್ ಒಪ್ಪಲಿಲ್ಲ. ತನ್ನ ಮನೆಯಲ್ಲಿರಲು ಋಗ್ವಿಜಳಿಗೆ ಮುಜುಗರ ಎನ್ನಿಸಿದರೆ ಮದುವೆಯಾಗುವ ಸಲಹೆ ಕೊಟ್ಟ. ಅದು ಋಗ್ವಿಜಳಿಗೆ ಬೇಡವೆನ್ನಿಸಿತು. ಈಗಾಗಲೇ ತನ್ನ ಮೇಲೆ ಒತ್ತಡ ಇರುವುದು ನೆನಪಾಗಿ ಬೇರೆ ವಿಧಿಯಿಲ್ಲದೆ ತನ್ನೊಂದಿಗೆ ಇನ್ನೊಬ್ಬರು ಇರುವ ವ್ಯವಸ್ಥೆ ಮನೆಯಲ್ಲೂ ತಿಳಿಸಿದಳು. ಸುಶೀಲ್ ಸಹ ಒಲ್ಲದ ಮನದಿಂದ ಒಪ್ಪಿಗೆ ಕೊಟ್ಟರು. ಹಲವು ಬಾರಿ ಅವನಿಂದ ದೂರವಿರೆಂದು ಎಚ್ಚರಿಸುತ್ತಿದ್ದ. ಋಗ್ವಿಜ ತನ್ನ ಗೆಳತಿ ಬರುವ ದಾರಿ ನೋಡುತ್ತಾ ತಕ್ಷಿಲ್ನ ಕೋಣೆಗೆ ಹೊಂದಿಕೊಂಡಿರುವ ಒಂದು ಕೋಣೆಯಲ್ಲಿ ಮಲಗಿದ್ದಳು. ಮಧ್ಯರಾತ್ರಿ ಯಾವುದೋ ಶಬ್ದ ಬಂದಂತಾಗಿ ಎಚ್ಚರವಾದಳು. ಶಬ್ದ ಬಹಳ ಸೂಕ್ಷ್ಮವಾಗಿತ್ತು. ಶಬ್ದ ಬಂದೆಡೆ ನಿಧಾನವಾಗಿ ಹೆಜ್ಜೆ ಹಾಕುತ್ತಾ ಹೊರಟಳು. ಮನೆಯಲ್ಲಿ ಕೆಲಸದವರಾಗಲಿ ರೇಖಾ ರಾಕೇಶ್ ಅವರದು ಸಹ ಸುಳಿವಿರಲಿಲ್ಲ. ಸ್ವಲ್ಪ ಭಯವೆನ್ನಿಸಿದರೂ ನಿಧಾನಗತಿಯಲ್ಲಿ ಸದ್ದು ಹೆಚ್ಚಾಗುತ್ತಿದ್ದರಿಂದ ಅದೇನೆಂದು ತಿಳಿಯಲು ಹೆಜ್ಜೆ ಇರಿಸುತ್ತಾ ಸಾಗಿದಳು. ನಡೆಯುತ್ತಾ ಹಾಲ್ಗೆ ಹೋದಾಗ ನಿಂತ ನೆಲದಡಿಯಿಂದಲೇ ಶಬ್ದ ಬರುತ್ತಿರುವುದು ಖಚಿತವಾಯಿತು. ಈ ಮನೆಯ ಕೆಳಗೆ ನೆಲಮಹಡಿ ಇರಬಹುದು ಎನ್ನಿಸಿ ಅಲ್ಲಿಗೆ ಹೋಗುವ ದಾರಿ ಹುಡುಕುತ್ತಿರುವಾಗ ಯಾರೋ ಭುಜದ ಮೇಲೆ ಕೈಯಿಟ್ಟ ಹಾಗನ್ನಿಸಿ ಬೆಚ್ಚಿ ತಿರುಗಿ ನೋಡಿದಳು. ಸ್ವಲ್ಪ ಭಯದಿಂದ ಕೈಕಾಲು ನಡುಗಿದರೂ ಧೈರ್ಯದಿಂದ ಬಂದದ್ದು ಎದುರಿಸಲು ಸಿದ್ಧವಾದಳು. ಅವಳೆದುರಿಗೆ ನಿಂತವರು ಸಹ ಕೋಪದಲ್ಲೇ ಅವಳನ್ನು ನೋಡುತ್ತಾ ನಿಂತಿದ್ದರು. ಬಂದವರ್ಯಾರು?
ಮುಂದಿನ ಭಾಗದಲ್ಲಿ ನೋಡೋಣ. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.